ನಮಸ್ಕಾರ, ಈ YELLAPUR Digital Newsಗೆ ಸ್ವಾಗತ. ವೀಕ್ಷಕರೇ, ವೈವಿಧ್ಯಮಯ ಸುದ್ದಿಗಳನ್ನು ನಿರಂತರವಾಗಿ ವೀಕ್ಷಿಸಲು ಈ YELLAPUR Digital News YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಸುದ್ದಿ, ಜಾಹೀರಾತು, ಪ್ರಚಾರಕ್ಕಾಗಿ ನಮ್ಮನ್ನು ಸಂಪರ್ಕಿಸಿ.
ಹೆಬ್ಬಾರ್ ಅವರು ಆಪರೇಷನ್ ಕಮಲದ ಮುಖಾಂತರ ಭಾರತೀಯ ಜನತಾ ಪಕ್ಷಕ್ಕೆ ಬಂದರು. ಬಂದ ನಂತರ ಕ್ಷೇತ್ರ ಜನ ಬೈ ಎಲೆಕ್ಷನಲ್ಲಿ ಮೂವತ್ತೈದು ಸಾವಿರ ಅಧಿಕ ಮತದಿಂದ ಆಯ್ಕೆ ಮಾಡಿ ಯಡಿಯೂರಪ್ಪನವರ ಮಂತ್ರಿಮಂಡಲದಲ್ಲಿ, ಬೊಮ್ಮಾಯಿಯವರ ಮಂತ್ರಿಮಂಡಲದ ಪ್ರತಿಷ್ಠಿತ ಮಂತ್ರಿಯಾಗಿ ಕೆಲಸ ಮಾಡಿದರು. ಈ ಹಿಂದೆ ಕಳೆದಂಥ ವಿಧಾನಸಭಾ ಚುನಾವಣೆಯಲ್ಲಿ ಸಹಿತ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಯಾಗಿ ಕಮಲದ ಚಿಹ್ನೆಯ ಮೇಲೆ ಆರಿಸಿ ಬಂದರು. ತದನಂತರ ಅವರು ನಮ್ಮ ಪಕ್ಷದ ಜೊತೆಗೆ ಒಳ್ಳೆಯ ಒಡನಾಟ ಇಲ್ಲ, ಪಕ್ಷದ ವಿರೋಧ ಚಟುವಟಿಕೆಯಲ್ಲಿ ಇವರು ತೊಡಗಿದಾರ ಅಂತಕ್ಕಂಥದ್ದು ಜಗತ್ ಜಾಹೀರವಾಗಿದ್ದದ. ಅದು ಅಲ್ಲದೆ ಮೊನ್ನೆ ಬನವಾಸಿಯಲ್ಲಿ ಹೀಗೆ ಒಂದು ಜನರಲ್ಲಿ ಒಂದು ಪ್ರಸ್ತಾಪ ಮಾಡಿದರು. ನಾವು ಪತ್ರಿಕೆ ಮುಖಾಂತರ ಎಲ್ಲ ತಿಳ್ಕೊಂಡ್ವಿ. ಶ್ರೀಯುತ ಕಾಗೇರಿಯವರು ಭಾರತೀಯ ಜನತಾ ಪಕ್ಷದ ವರ್ಚಸ್ಸಿಗಿಂತ ಮೋದಿಯವರ ವರ್ಚಸ್ಸು ಮೇಲೆ ಆರಿಸಿ ಬಂದಿದ್ದಾರೆ ಅಂತೇಳಿ ಅವ್ರಿಗೆ ಏನು ಹೇಳಬೇಕು ಗೊತ್ತಾಗ್ತಾ ಇಲ್ಲ. ಮೋದಿಯವರನ್ನು ಪಕ್ಷವನ್ನು ಯಾಕೆ ಬೇರ್ಪಡಿಸ್ತಾ ಇದ್ದಾರೆ? ಒಂದು ನಾಣ್ಯದ ಎರಡು ಮುಖ ಇದ್ದಂಗೆ ನಮ್ಗೆ ಪಕ್ಷ ಮತ್ತು ಮೋದಿಯವರು. ಹಾಗಾಗಿ ಅವ್ರಿಗೆ ವಿಚಾರರಾಗಿ ಇಂಥ ವಿಚಾರಗಳನ್ನು ಹೇಳ್ತಾ ಇದ್ದಾರೆ ಅನ್ನಿಸ್ತದೆ. ಮತ್ತೊಂದು ವಿಚಾರವನ್ನು ಹೇಳಿದರು, ನಾನು ಕರ್ನಾಟಕ ಲೆಜಿಸ್ಲೇಟಿವ್ ಪಾರ್ಟಿಯಲ್ಲಿ ಇದ್ದೇನೆ ಅಂತೇಳಿ. ಅವ್ರಿಗೆ ನಾಚಿಕೆ ಆಗಬೇಕು ಈ ಮಾತು ಹೇಳಿದಾಗ. ಯಾಕಂದ್ರೆ ಭಾರತೀಯ ಜನತಾ ಪಕ್ಷದ ಚಿಹ್ನೆ ಮೇಲೆ ಆರಿಸಿ ಬಂದು ಇವತ್ತು ಅವ್ರು ಒಪ್ಕೊಳ್ಳೋಕೆ ತಯಾರಿಲ್ಲ. ಅವ್ರು ಒಪ್ಕೊಳ್ಳೋಕೆ ತಯಾರಿಂದ ಆ ಧೈರ್ಯ ಇದ್ದಿದ್ದಿದ್ರೆ ತಕ್ಷಣ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಹೊರಗೆ ಬಿದ್ದು ಅವ್ರಿಗೇನು ನೈತಿಕ ಬಲ ಇದ್ರೆ ಪುನಃ ಜನರ ಹತ್ರ ಹೋಗಲಿ, ಜನ ಆದೇಶದ ಮೇಲೆ ಮತ್ತು ಪುನಃ ಆಯ್ಕೆ ಆಗಿ ಬರಲಿ. ಇಂಥ ಸೋಗಲಾಡಿತನ ಮಾಡೋದು ಇದು ಸಮಂಜಸ ಅಲ್ಲ. ನಾನು ಯಾವುದೇ ಪಕ್ಷಕ್ಕೆ ಸೇರಿಲ್ಲ ಅಂತ ಹೇಳ್ತಾ ಮೂರು ತಾಲೂಕುಗಳಲ್ಲಿ YELLAPUR, ಮುಂಡಗೋಡು, ಬನವಾಸಿಯಲ್ಲಿ ಬೆಳಗಿಂದ ಸಂಜೆ ಮಠ ಕಾಂಗ್ರೆಸ್ ಅಧ್ಯಕ್ಷರ, ಕಾಂಗ್ರೆಸ್ ಕಾರ್ಯಕರ್ತರ ಒಡನಾಟದಲ್ಲಿ ಅವರಿದ್ದಾರೆ. ಮೊನ್ನೆ ಚುನಾವಣೆಯಲ್ಲಿ ಸಹಿತ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಪರವಾಗಿ ತೆರೆಮರೆಯಲ್ಲಿ ಕೆಲಸ ಮಾಡಿದ್ದಾರೆ. ಇದೆಲ್ಲರಿಗೂ ಗೊತ್ತಾಗಿದ್ದದ. ಹಾಗಾಗಿ ಅವ್ರಿಗೇನ್ರ ಒಂದು ನೈತಿಕತೆ ಇದ್ದಿದ್ದಿದ್ರೆ ತಕ್ಷಣ ರಾಜೀನಾಮೆ ಕೊಟ್ಟು, ಇದು ಪ್ರಜಾಪ್ರಭುತ್ವ ವ್ಯವಸ್ಥೆ, ಒಬ್ಬ ವ್ಯಕ್ತಿ ಯಾವುದೇ ಪಕ್ಷಕ್ಕೆ ಹೋಗ್ಬೋದು, ಯಾವುದೇ ಪಕ್ಷದ ಮುಖಾಂತರ ಸ್ಪರ್ಧೆ ಮಾಡ್ಬೋದು ಅಥವಾ ಸ್ವತಂತ್ರವಾಗಿ ಸ್ಪರ್ಧೆ ಮಾಡ್ಬೋದು. ಇಂಥ ಒಂದು ಕೀಳು ಮಟ್ಟದ ರಾಜಕೀಯ ಮಾಡೋದಕ್ಕಿಂತ ತಮ್ಮ ಸ್ಥಾನಕ್ಕೆ ಮೊದಲು ನಮ್ಮ ಪಕ್ಷದಿಂದ ಆರಿಸಿ ಬಂದಂಥ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಪುನಃ ಜನರ ಎದುರಿಗೆ ಬರಲಿ ಅಂತ ಹೇಳ್ತಾ, ಇನ್ನು ಮುಂದಾದರೂ ಇಂಥ ಹೇಳಿಕೆಯನ್ನು ಬಿಟ್ಟು ಒಂದು ನೈತಿಕತೆಯಿಂದ ಬದುಕಲಿ ಅಂತಕ್ಕಂಥದ್ದನ್ನು ಇವತ್ತಿನ ಪತ್ರಿಕಾಗೋಷ್ಠಿ ಮುಖಾಂತರ ನಾವು ಅವ್ರಿಗೆ ಹೇಳ್ತಾ ಇದ್ದೀವಿ.
ಬಂದಾಗ ನನ್ನಿಂದನೇ ಸರ್ಕಾರ ಆಯಿತು, ನನ್ನಿಂದನೇ ಮಂತ್ರಿಮಂಡಲ ಆಯಿತು, ನನ್ನಿಂದನೇ ವಿಶ್ವೇಶ್ವರಗಳು ಕಾಗೇರಿಯವರು ಆದರು ಅಂತ. ಯಾರೂ ಏನು ಅವ್ರಿಗೆ ಮನೆಗೆ ಹೋಗಿ ನಾವು ಬರೀಪ, ನೀವು ಬಂದ್ರೆ ನಮ್ಮದು ಪಕ್ಷ ಉಳಿತೈತಿ ಅಂತ ಕರೆದಿರೋದಿಲ್ಲ. ಅವ್ರೇನೇ ಇಲ್ಲಿ ಬರಬೇಕಾಗಿತ್ತು, ಮಂತ್ರಿ ಆಗ್ಬೇಕಾಗಿತ್ತು, ಮೋಜು ಮಜಾ ಮಾಡಬೇಕಾಗಿತ್ತು, ಬಂದರು. ಅವ್ರ ಜಾತ್ರೆ ಮುಗಿದ ನಂತರ ಪುನಃ ಇಲ್ಲಿ ಜಾತ್ರೆ ಬಂದಾತು, ಅಲ್ಲಿ ಕಾಂಗ್ರೆಸ್ನ ಜಾತ್ರೆ ಚಾಲು ಆಯ್ತು, ಅಲ್ಲಿ ಜಾತ್ರೆ ಮಾಡಕ್ಕೆ ಅವರು ಹೋಗ್ತಾ ಇದ್ದಾರೆ. ಇಂಥ ಹೇಳಿಕೆಯನ್ನು ಕೊಡೋದು ಅಷ್ಟೇನು ಸಮಂಜಸ ಅಲ್ಲ. ಆ ತಾಕತ್ತು ಅವ್ರಿಗೆ ಇದ್ದಿದ್ದಿದ್ರೆ, ನಾ ವೈಯಕ್ತಿಕವಾಗಿ ನನ್ನ ವರ್ಚಸ್ಸಿಂದ ನಾನು ಚುನಾವಣೆಗೆ ಆರಿಸಿ ಬಂದೇನೆ ಅನ್ನೋ ತಾಕತ್ತಿದ್ರೆ ಇವತ್ತು ಅವರು ಹೋಗ್ಬೋದಲ್ಲ ಜನರೆದುರಿಗೆ. ಹೋಗಿ ತಕ್ಷಣ ರಾಜೀನಾಮೆ ಕೊಟ್ಟು ಅವರು ಜನರೆದುರಿಗೆ ಹೋಗಿ ವೈಯಕ್ತಿಕ ವರ್ಚಸ್ಸಿನಿಂದ ಆರಿಸಿ ಬರಲಿ ಅಂತಕ್ಕಂಥ ವಿಚಾರವನ್ನು ನಾನು ಬಿಂಬಿಸ್ತಾ ಇದ್ದೀನಿ.
ಎಲ್ಲ ಬಗೆಯ ಕೃಷಿ ಯಂತ್ರೋಪಕರಣಗಳ ಮಾರಾಟ ಮತ್ತು ಸೇವೆಗಾಗಿ ಇಂದೇ ಸಂಪರ್ಕಿಸಿ. ರವೀಶ್ ಆಗ್ರೋ ಸೆಂಟರ್, ದೈಲ್ಮನೆ ಬಿಲ್ಡಿಂಗ್, ಕೆಬಿ ರಸ್ತೆ, ಯಲ್ಲಾಪುರ. ಸ್ಪರ್ಧಾತ್ಮಕ ದರ, ವಿಶ್ವಾಸಾರ್ಹ ಸೇವೆ.